ಮಾತನಾಡ್ತಾ ಇರೋದು. ಏನ್ ಅಪ್ಡೇಟ್ ಸ್ಟೋರಿ ಅಂದ್ರೆ, ಕಳೆದ ಶುಕ್ರವಾರ ಭವಾನಿ ರೇವಣ್ಣ ಸಾಲಿಗ್ರಾಮದ ಹತ್ರ ಬೈಕ್ ಸವಾರ ತಮ್ಮ 1.5 ಕೋಟಿ ಕಾರು, 1.5 ಕೋಟಿ ಕಾರನ್ನ ಬೈಕ್ ಸವಾರ ಡ್ಯಾಶ್ ಎದುರಿಗೆ ಬಂದು ಆಕ್ಸಿಡೆಂಟ್ ಮಾಡ್ದ ಅನ್ನೋ ಕಾರಣಕ್ಕೆ ಹಿಗ್ಗ ಮುಗ್ಗ ಬೈದ್ರು. ಅದು ತುಂಬಾ ಅವಾಚ್ಯ ಶಬ್ದಗಳನ್ನ ಬಳಸಿದ್ರು. ಇದು ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗಿ ಭವಾನಿ ರೇವಣ್ಣ ಯಾರು ಅಂತ ಗೊತ್ತಿಲ್ಲದವರು ಇಡೀ ದೇಶದಲ್ಲಿ ಜನಪ್ರಿಯತೆ ತಂದು, ಅಂದ್ರೆ ಒಂದ್ ರೀತಿ ಕುಖ್ಯಾತಿ ತಂದು ಕೊಟ್ಬಿಡ್ತು ಈ ಒಂದು ಇನ್ಸಿಡೆಂಟು. ಇದನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡಕ್ಕೆ ಎಷ್ಟೊಂದು ಪ್ರಯತ್ನ ಮಾಡಿದ್ರು ಆ ಫ್ಯಾಮಿಲಿಯಿಂದ, ಆದ್ರೆ ಸಾಧ್ಯವಾಗ್ಲೇ ಇಲ್ಲ. ಅವ್ರ ಮಗ ಹೇಳಿದ್ರು, ಏನೋ ಬೈಕ್ ಸವಾರ ಕುಡ್ದು ಬೈಕನ್ನ ಚಾಲನೆ ಮಾಡ್ತಾ ಇದ್ದ ಅಂತ ಹೇಳಿದ್ರು. ಆದ್ರೆ ಬೈಕ್ ಸವಾರ ಕುಡ್ದು ಚಾಲನೆ ಮಾಡಿದ್ರೆ ಪೊಲೀಸರು ಇದುವರೆಗೂ ಏನ್ ಆಕ್ಷನ್ ತೆಗೆದುಕೊಂಡಿದ್ದಾರೆ ಆತನ ಮೇಲೆ ಅನ್ನೋದು ಆಚೆ ಬರ್ಬೇಕಾಗಿತ್ತು, ಅದು ಯಾವ್ದು ನಡೆದಿಲ್ಲ. ಆಮೇಲೆ ಭವಾನಿ ರೇವಣ್ಣ ಅವರು ಸಹ ಒಂದು ತಾಳ್ಮೆಯನ್ನ ಕಳೆದುಕೊಂಡು ಸಾಮಾನ್ಯ ಹಳ್ಳಿಯಲ್ಲಿ ಹೆಣ್ಮಕ್ಳು ಕೋಪ ಬಂದಾಗ ಹೇಗ್ ಬೈತಾರೋ ಹಾಗೆ ಅವಾಚ್ಯ ಶಬ್ದಗಳನ್ನ ಬಳಸಿದ್ದು ಬಹಳ ಟೀಕೆಗೊಳಗಾಯ್ತು. ಯಾಕಂದ್ರೆ ಅವರು ಮಾಜಿ ಪ್ರಧಾನಿಗಳ ಸೊಸೆ ಅನ್ನೋದನ್ನ ಮರ್ತೋಗಿದ್ರು ಅಂತ ಕಾಣುತ್ತೆ ಆ ಕ್ಷಣಕ್ಕೆ. ಆದ್ರೆ ಆ ಕ್ಷಣದಲ್ಲಿ ಎಲ್ರೂ ನಂದು 1.5 ಕೋಟಿ ಕಾರು, ನಂದು 1.5 ಕೋಟಿ ಕಾರು ಅಂತ ಇದನ್ನ ಡಿಸೈನ್ ಡಿಸೈನ್ ಆಗಿ ಜನ ವಿಮರ್ಶೆ ಮಾಡಕ್ಕೆ ಶುರುವಾಗಿದ್ರು. 1.5 ಕೋಟಿ ಕಾರಿನ ಒಡತಿ ಭವಾನಿ ರೇವಣ್ಣ ಅನ್ನೋದು. ಇನ್ನು ಸೂರಜ್ ಸಹ ಆ ವಿಷಯದಲ್ಲಿ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು. ಜೊತೆಗೆ ದೇವೇಗೌಡರು ಸಹ ಭವಾನಿ ರೇವಣ್ಣ ಅವ್ರಿಗೆ ಮಂಡಿ ಆಪರೇಷನ್ ಆಗ್ಬಿಟ್ಟಿದೆ, ಅದರಿಂದ ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ, ಇದನ್ನೆಲ್ಲ ಸೂರಜ್ ನೋಡ್ಕೊಳ್ತಾ ಇದ್ದಾರೆ, ಈ ವಿಷಯನೆಲ್ಲ ಕೆದಕ್ತಾ ಇದ್ದಾರೆ ಯಾಕೆ ಅಂತ ಹೇಳಿ ಒಂದ್ ರೀತಿ ತಳ್ಳೋ ಪ್ರಯತ್ನ ಮಾಡಿದ್ರು. ಆದ್ರೆ ನಿನ್ನೆ ರೇವಣ್ಣ ಅವರು ಬೆಳಗಾವಿ ಅಧಿವೇಶನಕ್ಕೆ ಹೋಗಿದ್ದಾಗ ಪತ್ರಕರ್ತರ ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕಾದಂತ ಅನಿವಾರ್ಯ ಬಂದಾಗ ಭವಾನಿ ರೇವಣ್ಣ ಅವ್ರ ಹತ್ರನೂ ಕ್ಷಮೆ ಕೇಳಿಸ್ತೇನಪ್ಪ, ಆ ರೀತಿ ಏನು ಇಲ್ಲ, ನಾವು 1.5 ಕೋಟಿ ಕಾರ್ ಒಡೆಯರಲ್ಲ ಅನ್ನೋ ರೀತಿಯಲ್ಲಿ ಇದು ನಮ್ಮ ಸ್ನೇಹಿತರ ಕಾರಾಗಿತ್ತು, ಅದಕ್ಕೆ ಆಕೆ ಆ ರೀತಿ ಒಂದು ಆತಂಕಕ್ಕೊಳಗಾಗಿ ಮಾತಾಡಿದ್ರು ಅನ್ನೋ ರೀತಿ ಹೇಳಿ ತಾವು 1.5 ಕೋಟಿ ಕಾರ್ ಇಡೋಷ್ಟು ಶ್ರೀಮಂತರಲ್ಲ, ಸರಳ ಜೀವಿಗಳು ಅಂತ ಹೇಳಿ ಒಂದ್ ರೀತಿ ತಳ್ಳು ಹಾಕೋ ಪ್ರಯತ್ನ ಮಾಡಿದ್ರು. ಆದ್ರೆ ಹಾಗಾದ್ರೆ ಇವ್ರದ್ದು 1.5 ಕೋಟಿ ಕಾರ್ ಇವ್ರು ಇಟ್ಟಿಲ್ಲ ಅಂದ್ರೆ ಯಾರು ಅವ್ರಿಗೆ 1.5 ಕೋಟಿ ಕಾರನ್ನ ಕೊಟ್ಟಿದ್ರು ಅನ್ನೋ ಪ್ರಶ್ನೆ ಸಾಮಾನ್ಯವಾಗಿ ಜನರಿಗೆ, ಮಾಧ್ಯಮಗಳಿಗೆ ಕುತೂಹಲ ಉಂಟಾಗಿತ್ತು. ಆ ಕುತೂಹಲ ಎಲ್ಲಿಗೆ ಕರ್ಕೊಂಡು ಹೋಗಿದೆ ಅಂದ್ರೆ, ಈ ಭವಾನಿ ಪ್ರಯಾಣಿಸ್ತಿದ್ದ ಕಾರಿನ ಬ್ರ್ಯಾಂಡ್ ನೇಮ್ ಟೊಯೋಟಾ ವೆಲ್ಫೈರ್. ಈ ಕಾರು ಆಶ್ಪ್ರಾ ಇಂಜಿನಿಯರ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಕಂಪನಿ ಹೆಸರಿನಲ್ಲಿ ಕಾರಿದೆ. ಈ ಕಂಪನಿ ಹೆಸರು ಯಾರೇ ಫ್ರೆಂಡ್ಸ್ ಹತ್ರ ಕಾರನ್ನ ಗಿಫ್ಟಾಗಿ ತೆಗೆದುಕೊಂಡಿದ್ರು ಸಹ ಯಾರು ಕಾರನ್ನ ಅವ್ರ ಹೆಸರಿಗೆ ಮಾಡ್ಕೊಳ್ಳದೇ ಇರಲ್ಲ. ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಅಂತ ಆದಾಗ ಬಹಳ ಸಮಸ್ಯೆಗಳನ್ನ ಸೃಷ್ಟಿಯಾಗುತ್ತೆ. ಆದ್ರೆ ಇವ್ರು ಯಾಕೆ ಕಾರನ್ನ ಅವ್ರು ಗಿಫ್ಟ್ ಕೊಟ್ಟಿದ್ರು ಅವ್ರ ಹೆಸರಿಗೆ ಮಾಡ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಕಾರಿನ ಮೂಲ ಬರುತ್ತೆ, ಎಲ್ಲಿಂದ ಮೂಲ ಇದು ಬಂದಿದ್ದು, ಅದ್ರ ಇನ್ಕಮ್ ಅವೆಲ್ಲಾನು ಅಕೌಂಟಬಿಲಿಟಿ ಬರುತ್ತೆ. ಆ ಕಾರಣದಿಂದ ಆ ಕಂಪನಿ ಹೆಸರಲ್ಲೇ ಕಾರ್ ಇದ್ದಿರ್ಬೋದಾ ಅಂತ ಅನ್ಸುತ್ತೆ. ಈ ಕಂಪನಿ ಡೈರೆಕ್ಟರ್ಸು ಪ್ರಭಾಕರ್ ರೆಡ್ಡಿ ಮತ್ತು ಅಭಿಜಿತ್ ಅಶೋಕ್ ಅನ್ನೋ ಇಬ್ರು ಗುತ್ತಿಗೆದಾರರು. ಇವರು BBMP contractor ಆಗಿದ್ದು, ಇವರಿಗೂ ಗೌಡ್ರು ಕುಟುಂಬಕ್ಕೂ ಏನು ಸಂಬಂಧ ಅನ್ನೋ ಪ್ರಶ್ನೆಗಳು ಈಗ ಮುನ್ನೆಲೆಗೆ ಬಂದಿದ್ದಾವೆ. ಇವರು ಗೌಡ್ರ ಕುಟುಂಬಕ್ಕೆ ಯಾಕೆ ಇಷ್ಟೊಂದು ನಿಷ್ಠರಾಗಿದ್ದಾರೆ? ಈ ತರ ಫ್ರೆಂಡ್ಸ್ ಎಲ್ರಿಗೂ ಇರ್ತಾರ? 1.5 ಕೋಟಿಯಷ್ಟು ಗಿಫ್ಟ್ ಕೊಡೋ ಅಷ್ಟು ಫ್ರೆಂಡ್ಸ್ ಎಲ್ರಿಗೂ ಇರ್ತಾರ? ಯಾಕೆ ಅವರು ಇವ್ರಿಗೆ ಗಿಫ್ಟ್ ಕೊಟ್ರು, ಇವ್ರು ಯಾಕೆ ಮುಚ್ಚಿಟ್ರು? ಆದಾಯದ ಮೂಲವನ್ನ ಯಾಕೆ, ಆ ಗಿಫ್ಟ್ ಬಂದ ಮೂಲವನ್ನ ಯಾಕೆ ಮುಚ್ಚಿಟ್ರು ಅಂತ ಹೇಳಿ ಪ್ರಶ್ನೆ ಶುರುವಾಗಿದೆ. ಅಂದ್ರೆ BBMP ಅಂತ ಅಂದ್ರೆ ಈಗಾಗಲೇ ಅದಕ್ಕೆ ಬಹಳ ಕೆಟ್ಟ ಹೆಸರಿದೆ. ಗುತ್ತಿಗೆದಾರರು, ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಯಾವಾಗಲೂ ಗಿಫ್ಟ್ ಡೀಡ್ಗಳನ್ನ ಮಾಡ್ಕೊಡ್ತಾನೆ ಇರಬೇಕು ಅಂತ ಹೇಳಿ ಒಂದು ವಿಚಾರಗಳನ್ನ ಎಲ್ಲರೂ ಎಲ್ಲ ಸಂದರ್ಭದಲ್ಲೂ ಹೇಳಿರೋದು ಈಗಾಗಲೇ ಇದೆ. ಆದ್ರೆ ಈ ಇಬ್ಬರು ಗುತ್ತಿಗೆದಾರರು ಕೆಂಪಣ್ಣ ಸಹ ಹಲವು ಬಾರಿ ನಾವು ಎಲ್ಲರಿಗೂ ಪರ್ಸೆಂಟೇಜ್ ಕೊಡಬೇಕು ಕೊಡಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ಇವತ್ತು ರೇವಣ್ಣ ಏಕಾಏಕಿ ಸಿಕ್ಕಿಬಿದ್ದಿದ್ದಾರೆ. 1.5 ಕೋಟಿ ಕಾರನ್ನ ಗಿಫ್ಟಾಗಿ ಯಾಕೆ ತೆಗೆದುಕೊಂಡ್ರು? ಒಂದು ರಾಜಕಾರಣಿಗಳು ಗಿಫ್ಟ್ ಕೊಟ್ಟರು ಬೇಡ ಅಂತ ಹೇಳ್ಬೇಕು. ಯಾಕಂದ್ರೆ ಉದ್ಯಮಿಗಳು ಅವರನ್ನ ಮಿಸ್ಯೂಸ್ ಮಾಡೋ ಎಲ್ಲ ಚಾನ್ಸ್ ಇರುತ್ತೆ. ಆ ಚಾನ್ಸ್ ಇವರಿಗೆ ಬರ್ಲಿಲ್ವಾ? ಹಾಗಾದ್ರೆ ಭವಾನಿ ರೇವಣ್ಣ ಇದೇ ಕಾರಣಕ್ಕೆ ಟೆನ್ಷನ್ ಆದ್ರ, ಅಯ್ಯೋ ಇನ್ನು ವಿಷಯಗಳೆಲ್ಲ ಆಚೆ ಬಂದ್ಬಿಡುತ್ತಲ್ಲ, ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿ ಯಾಕೆ ಟೆನ್ಷನ್ ಆಗಿದ್ರು? ಇವ್ರು ಯಾಕೆ ಎಲ್ಲ ತೇಲ್ಸೋ ಪ್ರಯತ್ನ ಮಾಡಿದ್ರು? ಇದು ಒಟ್ಟಾರೆ ಅಗಿತಾ ಹೋದಷ್ಟು, ಬಿಡಿಸ್ತಾ ಹೋದಷ್ಟು ಹೊಸ ಹೊಸ ವಿಚಾರಗಳು ತೆರೆದುಕೊಳ್ತಿದ್ದಾವೆ. ಏನು ಈ ಇಬ್ರು ಗುತ್ತಿಗೆದಾರರಿದ್ದಾರಲ್ಲ, ಅವ್ರು ಎಷ್ಟು ವರ್ಷದಿಂದ BBMPಯಲ್ಲಿ ಕಾಂಟ್ರಾಕ್ಟರ್ ಗುತ್ತಿಗೆದಾರರಾಗಿದ್ದಾರೆ, ಇವರು ಯಾವ ರೀತಿ ಗುತ್ತಿಗೆ ಪಡಿತಾರೆ, ಏನು ಬಿಡ್ಡಲ್ಲಿ ಭಾಗವಹಿಸ್ತಾರಾ ಇಲ್ವಾ, ಅವ್ರಿಗೆ ಯಾವಾಗಲೂ ಈ ಥರ ಗಿಫ್ಟ್ ಡೀಡ್ಗಳು ಇವ್ರು ಬೇರೆ ರಾಜಕಾರಣಿಗಳು ಬೇರೆ ರೀತಿ ಕೊಡ್ತಾರ. ಈಗ ರಾಜಕಾರಣಿಗಳು ಗಿಫ್ಟ್ ತಗೊಂಡಿರೋದು ಒಬ್ರು ರಾಜಕಾರಣಿಗಳ ವಿಚಾರ ಮಾತ್ರ ಆಚೆ ಬಂದಿದೆ. ಈ ರೀತಿ ಎಷ್ಟು ಜನ ಬೆಂಗಳೂರಿನಲ್ಲಿ ಫೇವರ್ ಮಾಡ್ತಾ ಮಾಡ್ತಾ ಗಿಫ್ಟ್ಗಳನ್ನ ಪಡಿತಾ ಇದ್ದಾರೆ ಅನ್ನೋ ಮಾಹಿತಿಗಳು ಸಹ ಆಚೆ ಬರಬೇಕಾಗಿದೆ. ಈಗ ರೇವಣ್ಣ ಅವ್ರ ವಿಷಯ ಆಚೆ ಬಂದಿದೆ. ರೇವಣ್ಣ ಸಮಯದಲ್ಲಿ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಬೇನಾಮಿ ಕಾರು, ಆ ಬೇನಾಮಿ ಕಾರಿನ ಒಡೆಯರು ಈಗ ಯಾರ ಹೆಸರಲ್ಲಿದ್ದಾರಲ್ಲ, ಪ್ರಭಾಕರ್ ರೆಡ್ಡಿ, ಅಭಿಜಿತ್ ಅಶೋಕ್ ಅನ್ನೋ ಇಬ್ರು ಗುತ್ತಿಗೆದಾರರನ್ನ ಈಗ ಏನು ಲೋಕಾಯುಕ್ತ ಅನಧಿಕೃತವಾಗಿ ಸಂಪತ್ತನ್ನ ಇಟ್ಕೊಂಡಿರೋರ್ನ ಯಾವ ವ್ಯವಸ್ಥೆಯಲ್ಲಿ ಸರ್ಕಾರ ತನಿಖೆ ಮಾಡಿಸುತ್ತಾ? ನಾನೀಗಾಗಲೇ ಇದಕ್ಕಿಂತ ಮುಂಚೆ ಒಂದು ಪ್ರೋಗ್ರಾಮ್ ಮಾಡಿದೆ. ರಾಜಕಾರಣಿಗಳು ಅವ್ರನ್ನ ಇವ್ರು ಬಿಟ್ಕೊಡಲ್ಲ, ಇವ್ರನ್ನ ಅವ್ರು ಬಿಟ್ಕೊಡಲ್ಲ. ಯಾಕಂದ್ರೆ ಇವ್ರ ಜೇಬು ಅವ್ರ ಕೈಯಲ್ಲಿ, ಅವ್ರ ಜೇಬು ಇನ್ನೊಬ್ರ ಕೈಲಿರುತ್ತೆ. ಹಾಗಾಗಿ ತನಿಖೆ ಮಾಡ್ದೇನೆ ಇರ್ಬೋದು. ಎಲ್ಲರ ಒಂದು ಉದ್ದೇಶ ಅವ್ರನ್ನ ಇವ್ರು ಕಾಪಾಡ್ಕೋಬೇಕು, ಇವ್ರನ್ನ ಅವ್ರ ಇದೇ 1.5 ಕೋಟಿ ಕಾರನ್ನ ಯಾರಾದ್ರೂ ಅತಿ ಸಾಮಾನ್ಯರಿಗೆ ಗಿಫ್ಟ್ ಕೊಟ್ಟಿದ್ರೆ ಏನಂತ ಕೇಸ್ ಹಾಕ್ಬಿಡ್ತಾರೆ ಅಂದ್ರೆ, ಏನು ಮನಿ ಲಾಂಡ್ರಿಂಗ್ ಅಂತ ಹಾಕ್ಬಿಡ್ತಾರೆ. ಇಲ್ಲ ಅಂದ್ರೆ ರಾಷ್ಟ್ರೀಯ ಭದ್ರತೆಗೆ ಅಪಾಯ ಇದೆ ಇವರಿಂದ ಅನ್ನೋ ಒಂದು ಕೇಸ್ನೆಲ್ಲ ಹಾಕ್ಬಿಡ್ತಾರೆ. ಆದ್ರೆ ಇವ್ರಿಗೆ ಅಂತ ಯಾವುದೇ ಸಮಸ್ಯೆಗಳು ಸದ್ಯಕ್ಕಂತೂ JDSಗೆ ಅಂತ ಸಮಸ್ಯೆ ಇಲ್ವೇ ಇಲ್ಲ. ಯಾಕಂದ್ರೆ ಇವರು JDS ಅವ್ರಿಗೆ ಬಾಸ್ಗೆ ಬಾಸು ಈಗ ಮೋದಿ ಆಗಿದ್ದಾರೆ. ಆದ್ರಿಂದ ಇವ್ರಿಗೆ ಯಾವುದೇ ಸಮಸ್ಯೆ ಕಾಡಲ್ಲ. ಆದ್ರೆ ಜನ ನೋಡ್ತಾ ಇದ್ದಾರೆ, ಭವಾನಿ ರೇವಣ್ಣ ಅವರಿಗೆ 1.5 ಕೋಟಿ ಕಾರ್ ಯಾಕೆ ಗಿಫ್ಟ್ ಕೊಟ್ಟಿದ್ದಾರೆ? ಇದು ಲಂಚನ ಹಣದ ರೂಪದಲ್ಲಿ ಕೊಡದೆ ಕಾರಿನ ರೂಪದಲ್ಲಿ ಕೊಟ್ರ? ಹಾಗಾದ್ರೆ ಈಗ ವಸ್ತುವ ರೂಪದಲ್ಲಿ ಕೊಟ್ಟರು ಅದು ಲಂಚನೇ, ಹಣದ ರೂಪದಲ್ಲಿ ಕೊಟ್ಟರು ಲಂಚನೇ. ಅದ್ರ ಬದಲಿಗೆ ರೇವಣ್ಣ ಏನ್ ಮಾಡ್ಕೊಟ್ರು ಇವ್ರಿಗೆ? ಸರ್ಕಾರ ಜನ ಆಯ್ಕೆ ಮಾಡಿದ ಸರ್ಕಾರದಲ್ಲಿ ಯಾವ ರೀತಿ ಫೇವರ್ ಮಾಡ್ಕೊಟ್ಟಿದ್ದಾರೆ ರೇವಣ್ಣ ಅನ್ನೋ ಎಲ್ಲ ವಿಚಾರಗಳು ಸರ್ಕಾರ ಏನು ಈಗಿರೋ ಆಡಳಿತದಲ್ಲಿರೋ ಸರ್ಕಾರ ಇದನ್ನೆಲ್ಲ ಆಚೆಗೆ ತರಬೇಕು. ಆದ್ರೆ ಸರ್ಕಾರ ಈಗ ರೇವಣ್ಣ ಅವರು ಸಹ ಸಿದ್ದರಾಮಯ್ಯ ಅವ್ರಿಗೆ ತುಂಬಾ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರೋರು. ಆದ್ರಿಂದ ಇವೆಲ್ಲ ಆಚೆ ಬರುತ್ತಾ ಇಲ್ವಾ ಅಂತ ಹೇಳಿ, ಏನ್ ಬರ್ಲಿ ಬರ್ದೇ ಇರ್ಲಿ, ಜನಕ್ಕೆ ಹಸಿ ಹಸಿ ಸತ್ಯ ಗೊತ್ತಿದೆ. ಈಗಾಗ್ಲೇ ಗಿಫ್ಟ್ ಕಾರದು ಲಂಚದ ಇನ್ನೊಂದು ರೂಪನ ಅಂತ ಹೇಳಿ ಜನ ಮತ್ತೆ ಮಾತನಾಡಕ್ ಶುರುವಾಗ್ಬಹುದು. ಅದಕ್ಕೆಲ್ಲ ಹೇಗೆ ಉತ್ತರಿಸ್ತಾರೆ ಇವರು? ಒಬ್ಬ ಬಡಪಾಯಿ ಸಿಕ್ಕಿದ, ಅವ್ರ ಕಾರಿಗೆ ಅಡ್ಡ ಸಿಕ್ಬಿಟ್ಟ ಅಂತ ಹೇಳಿ ಅವನ್ನ ಕುಡುಕನ್ ಮಾಡಿದ್ರು, ಅವನನ್ನ ಬಸ್ಸಲ್ಲಿ ಬಿದ್ದು ಸಾಯಿ ಅಂತ ಹೇಳಿ ಬಸ್ಸಿಗೆ ಹೋಗಿ ಅಡ್ಡ ಬಿದ್ದು ಸಾಯಿ ಅಂತ ಹೇಳಿದ್ರು. ಮತ್ತು ಅವನನ್ನ ಏನು ಉಪಚರಿಸೋ ಬದಲಿಗೆ ಅವನ್ ಸತ್ರೆ ಆತನ ಕುಟುಂಬ ಚೆಲ್ಲಾಪಿಲ್ಲಿ ಆಗುತ್ತೆ, ನಾನು MLA ಆಗ್ಬೇಕು ಅಂತ ಹೇಳ್ಕೊಂಡ ಒಬ್ರು ಮಹಿಳೆಗೆ ಗೊತ್ತಾಗ್ಲಿಲ್ವಾ? ಆತ ಸತ್ರೆ ಆತನ ಕುಟುಂಬಕ್ಕೆ ಯಾರು ನೆರವಾಗ್ತಾರೆ? ಇಡೀ ಕುಟುಂಬ ಬೀದಿಗೆ ಬಂದ್ಬಿಡುತ್ತೆ. ಇವ್ರಿಗೆ ಒಂದ್ ಸಣ್ಣ ಫೇವರ್ ಮಾಡಿದ್ರೆ ಇವ್ರು ಇಡೀ 1.5 ಕೋಟಿನ ಯಾರು ಆಕ್ಸಿಡೆಂಟ್ ಅಲ್ಲಿ ಒಂದ್ ನೋವಾಯ್ತು, ಗಾಯ ಆಯ್ತಲ್ಲ, ಆ ವ್ಯಕ್ತಿ ಇಡೀ ಜೀವನದಲ್ಲಿ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ 1.5 ಕೋಟಿಯಷ್ಟು ಹಣವನ್ನ. ಆದ್ರೆ ಇವ್ರಿಗೆ ಒಂದು ಸಣ್ಣ ಸಂತೋಷ, ಒಂದು ಮೀಟಿಂಗ್ ಅಲ್ಲೇ 1.5 ಕೋಟಿ ಫಿಕ್ಸ್ ಆಗುತ್ತೆ. ಇದು ನಮ್ಮ ರಾಜಕಾರಣಿಗಳ ಹಣೆ ಬರಹ. ಈ ಹಣೆ ಬರಹ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿ.
ಯಾವಾಗ್ಲೂ ಆಕ್ಟ್ ಮಾಡ್ತಾ ಇರ್ತಾರೆ. ಆದ್ರೆ ಎಲ್ಲರಿಗೂ ಎಲ್ಲವೂ ಚೆನ್ನಾಗ್ ಗೊತ್ತಿದೆ. ರಾಜಕಾರಣಿಗಳನ್ನ ಕಾಮನ್ ಮ್ಯಾನ್ ಪ್ರಶ್ನೆ, ಈಗ ಬೆಳಗ್ಗೆ ಒಬ್ರು ಪೊಲೀಸ್ ಆಫೀಸರ್ ಹೇಳ್ತಾ ಇದ್ರು, ಯಾರು ವಿಡಿಯೋ ತೆಗೆದು ಹಾಕಿದಾರಲ್ಲ ಪರ್ಸನಲ್ ಆಗಿ ಅವರ ಒಂದು ಏನು ಕಾಯ್ದೆನ ಉಲ್ಲಂಘನೆ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ. ನಿಮ್ಮನ್ನ ಇವತ್ತು ಜರ್ನಲಿಸ್ಟ್ ಅಲ್ಲದೆ ಸಿಟಿಸನ್ ಜರ್ನಲಿಸಂ ಅನ್ನೋದು ಸಹ ಇದೆ. ಜನ ಪ್ರಶ್ನೆ ಮಾಡ್ಬೇಕು ಅನ್ನೋದನ್ನೇ ಹೇಳೋದು ಪ್ರಜಾಪ್ರಭುತ್ವ. ಈ ಪೊಲೀಸ್ ಆಫೀಸರ್, ನಿವೃತ್ತ ಪೊಲೀಸ್ ಆಫೀಸರ್ ಯಾರ್ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ? ಜಾತಿ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರಾ ಅಥವಾ ಏನಕ್ಕೆ ಯಾರಿಗೋಸ್ಕರ ಫೇವರ್ ಆಗಿ ಇನ್ನೊಬ್ಬ ಇವರು ಈ ಕಂಪನಿ ತರ ಇನ್ನೊಂದು ಫೇವರ್ ಅಂತ ಅನ್ಸುತ್ತೆ ಇಲ್ಲಿ. ರೇವಣ್ಣ ಅವರು ಕಾರು ಯಾರು ಅಂತ ಅವರು ಒಬ್ಬ ಪೊಲೀಸ್ ಆಫೀಸರ್ ಆಗಿ ಯಾಕೆ ಕಾರು ಬೇರೆಯವ್ರ ಕಾರನ್ನ ಇವ್ರು ಯೂಸ್ ಮಾಡ್ತಾ ಇದ್ರು? ಅಕಸ್ಮಾತ್ ಫಾರ್ಚುನೇಟ್ ಆ ವ್ಯಕ್ತಿ ಸಾಯ್ಲಿಲ್ಲ, ಆ ವ್ಯಕ್ತಿ ಸತ್ತಿದ್ರೆ ಈ ವಿಷಯ ಹೊರಗಂತೂ ಬರ್ತಾನೆ ಇರ್ಲಿಲ್ಲ. ಯಾರ್ ಕಾರು, ಅವ್ನ್ ಯಾಕೆ ಸತ್ತ, ಅವನ್ಗೆ ಒಂದು ಅಟ್ಲೀಸ್ಟ್ ಒಂದು ಪರಿಹಾರ 1.5 ಕೋಟಿನೂ ಸಿಗ್ತಾ ಇರಲಿಲ್ಲ. ಇದು ರಾಜಕಾರಣಿಗಳ ಹಣೆ ಬರಹ. ಈ ರಾಜಕಾರಣಿಗಳನ್ನ ಯಾವ ರೀತಿ ಪ್ರಜಾಪ್ರಭುತ್ವದಲ್ಲಿ ತಹಬಂದಿಗೆ ತರಬೇಕು ಅಂತ ಹೇಳಿ ನಿಜವಾಗ್ಲೂ ವ್ಯವಸ್ಥೆ ಇವತ್ತು ಟೋಟಲಿ ಕನ್ಫ್ಯೂಷನ್ ಅಲ್ಲಿ ಇದೆ. ಈ ಕನ್ಫ್ಯೂಷನ್ ನ ಯಾರು ಹೇಗೆ ಸರಿ ಮಾಡ್ಬೇಕು ಅನ್ನೋದನ್ನ ಕಾಲವೇ ಉತ್ತರ ಹೇಳಬೇಕು. ಉತ್ತರ ಹೇಳುತ್ತಾ ಇಲ್ವಾ ನೋಡೋಣ. ಇದಾಗಿತ್ತು ಈ ಕ್ಷಣದ ವಿಶೇಷ. ವಿಶೇಷ ಸ್ಟೋರಿಗಳಿಗಾಗಿ ನೋಡಿ SION kannada. ನಾವು ಮಾತ್ರ ಯಾವಾಗ್ಲೂ ಹೀಗೆ ಪ್ರಶ್ನಿಸ್ತಾನೆ ಇರ್ತೀವಿ. ರಾಜಕಾರಣಿಗಳಿರ್ಬೋದು, ಮಹಿಳೆ ಅನ್ನೋ ಕಾರಣಕ್ಕೂ ಸಹ ಸತ್ಯಕ್ಕಿಂತ ಮಹಿಳೆನೂ ದೊಡ್ಡವಳಲ್ಲ, ರಾಜಕಾರಣಿಗಳು ದೊಡ್ಡವರಲ್ಲ. ಸತ್ಯದ ಪರ ನಿಲ್ತೀವಿ, ಸತ್ಯಕ್ಕಾಗಿ ನಾವಿರ್ತೀವಿ. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.